ಒಂದು ದೊಡ್ಡ ರಿಜೆಕ್ಟ್ ಸ್ಕ್ರಾಪ್ ಪೀಸ್.
ನಕುಲ್ ಅವರೇ, ಎಷ್ಟು ಸಾಂಗ್ ಇದ್ರಲ್ಲಿ, ಎಷ್ಟು ಸಾಂಗ್ ಇದೆ, ನೀವೆಷ್ಟು ಸಾಂಗಿಗೆ ಮ್ಯೂಸಿಕ್ ಮಾಡಿದ್ರೆ, ಆಲ್ ಎಲ್ಲ ಸಾಂಗಿಗೂ ಮಾಡಿದ್ರ ಅಥವಾ ಯಾವ ಥರ?
ಹೌದೌದು, ಕಂಪ್ಲೀಟ್.
ಓಕೆ, ನಮಗೋಗಿ ನಮಗಾಗಿ ಒಂದು ಸಾಂಗ್ ಹೇಳ್ಬೋದಾ?
ಶೋರ್.
ಒಂದು ಜಸ್ಟ್.
ಇವತ್ತೇ ಬಿಡುಗಡೆ ಆಗಿರೋ ಹಾಡು ಮರುಳಾದೆ ಅಂತ.
ಓಕೆ. ಹ್ಞೂ.
ಲಿರಿಕ್ಸು ಅಷ್ಟಕ್ಕಷ್ಟೇ. ಓಕೆ, ಎನಿವೆ ಏನೋ ಹಾಡ್ತೀನಿ, ಎಷ್ಟು ನೆನಪಿದೆ ಅಷ್ಟೇ. ಮನದ ಗಡಿಯಾರ ಸಮಯವ ಮೀರಿ ಸಾಗಿದೆ, ಕನಸೊಂದು ರೂಪವ ತಾಳಿ ನಿಂತಿದೆ, ಅಲೆಮಾರಿಯಂತಹ ನನ್ನ ಬಾಳಿಗೆ ನಿನ್ನನ್ನು ಸೇರುವ ದಾರಿ ಸಿಕ್ಕಿದೆ, ಹತ್ತಿರಕ್ಕೆ ನೀ ಬಂದು ಉಪಕರಿಸು, ಹೂವ ಸೇರೋ ಜೇನಂತೆ ಆವರಿಸು, ಮೈ ಮರೆಯೋಣ ದಾಟಿ ಬಿಡೋಣ ಶೃಂಗಾರ ಸೀಮೆಯ ಹೋ ಹೂ ಮರುಳಾದೆ ನಿನಗೆ ನಾ ಮರುಳಾದೆ, ಪದಗಳೇ ಇರದ ಹೊಸತೆ ಕವಿತೆಯಾದೆ, ಹೂ ಜಗವಾದೆ ನಿನಗೆ ನಾ ಮರುಳಾದೆ, ಪದಗಳೇ ಇರದ ಹೊಸತೆ ಕವಿತೆಯಾದೆ.
ವಾವ್, ಸೂಪರ್, ಸಖತ್ತಾಗಿದೆ. ಈ ಸಾಂಗು ಸಹ ಟ್ರೆಂಡ್ ಕ್ರಿಯೇಟ್ ಮಾಡಲಿ, ಎಲ್ಲರೂ ಎಲ್ಲರೂ ಸಹ ಇದಕ್ಕೆ ರೀಲ್ಸ್ ಮಾಡಲಿ, ಓಕೆನಾ?
Thank you.
S, final ಆಗಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಿಮ್ಮ ಕನಸಿನ ಸಿನಿಮಾ. ಸೊ ಸಾಕಷ್ಟು ಕಷ್ಟಪಟ್ಟು ಮಾಡಿರ್ತೀರಾ, ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರ್ತೀರಾ. ಸೊ ಫೈನಲ್ ಆಗಿ ಏನು ಹೇಳ್ತೀರಾ ಸಿನಿಮಾ ಬಗ್ಗೆ?
ಜಸ್ಟ್ ನಿನ್ನೆ ತಾನೇ ಒಂದು ಸೆಲೆಬ್ರಿಟಿ ಪ್ರೀಮಿಯರ್ ಶೋ ಆಯಿತು. ರೆಸ್ಪಾನ್ಸು ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಪಾಸಿಟಿವ್ ಆಗೇ ಬಂದಿದೆ. ಸೊ ಜನ ಎಂಜಾಯ್ ಮಾಡಿ ನೋಡಿದ್ದಾರೆ. ಸೊ ಅದೇ ರಿಸೆಪ್ಷನ್ ನಾಳೆ ಸಿನಿಮಾ ರಿಲೀಸ್ ಆದಾಗೂ ಇರು ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಸೊ ನೋಡೋಣ, ಇನ್ನು ನಮ್ಮ ಸೈಡಿಂದ ಏನು ಸಿನ್ಸಿಯರ್ ಎಫರ್ಟ್ ಇದೆಯೋ ನಾವು ಮಾಡಿದ್ದೀವಿ. ಇನ್ನು ಜನ ಹೆಂಗೆ ರಿಸೀವ್ ಮಾಡ್ತಾರೆ ಅನ್ನೋದು ನೋಡಬೇಕು.
ಎಸ್, ರಿಷಿಕ್ ಅವರೇ, ಸಿನಿಮಾ ಬರ್ತಾ ಇದೆ, ಡವ ಡವ ಅಂತ ಇದೆ. ಸೊ
ಹೌದು, ಫ ನನ್ನ ಫಸ್ಟ್ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ತುಂಬ ನರ್ವಸ್ನೆಸ್ ಆಗ್ತಿದೆ, ಹೆಂಗೆ ಪ್ರಾಸೆಸ್ ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ. ಬಟ್ ಫಿಲ್ಮಲ್ಲಿ ತುಂಬ ಕಾನ್ಫಿಡೆನ್ಸ್ ಇದೆ, ನೋಡಿದ್ದೀನಿ. ಆ್ಯಕ್ಚುಲಿ ನಿನ್ನೆ ನಾನು ಫಸ್ಟ್ ಟೈಮ್ ನೋಡಿದ್ದು. ಸೊ ನೋಡಿದ್ಮೇಲೆ ಈಗ ಇನ್ನೂ ಜಾಸ್ತಿ ಖುಷಿ ಆಗ್ತಾಯಿದೆ and I'm sure everybody will love it. So please ಬಂದು ನೋಡಿ ನಮ್ಮ ಫಿಲ್ಮ್ನ, ತುಂಬ ಚೆನ್ನಾಗಿದೆ.
ಎಸ್ ನಕುಲ್ ಅವರೇ, ನಿಮ್ಮ ವೇಲಿ ಸಿನಿಮಾನ ಪ್ರೇಕ್ಷಕರು ಹೇಗೆ ನೋಡಬೇಕು ಅಂತ ಫೈನಲ್ ಆಗಿ ಹೇಳ್ಬಿಡಿ.
ಏನು ಕಥೆ, ಮೂವಿ, ನಾವು ಏನನ್ನ ಹೇಳೋಕೆ ಹೊರಟಿದ್ದೀವೋ ಅದನ್ನು ಕರೆಕ್ಟಾಗಿ ಎರಡು ತಾಸು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದ್ರೆ ಹೊರಗೆ ಬರುವಾಗ ಅವರೇ ಹೇಳ್ತಾರೆ ಮೂವಿ ಹೇಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ಆಗಿರೋ ಎಕ್ಸ್ಪೀರಿಯನ್ಸು ಇದೆ ನಮಗೆ.
ಹ್ಞೂ
ಏನು ಸೆಲೆಬ್ರಿಟಿ ಪ್ರೀಮಿಯರ್ ಶೋ ಮಾಡಿ ನಾವು ಏನೂ ಹೇಳಲಿಲ್ಲ ಇದು ಅದು ಅಂತ, ಎರಡು ತಾಸು ಪಿಕ್ಚರ್ ನೋಡಿಬಿಟ್ಟು ಹೊರಗಡೆ ಬಂದ ತಕ್ಷಣ ಎಲ್ರದ್ದು ಒಂದೇ ಇದ್ದಿದ್ದು, ಪಿಕ್ಚರ್ ತುಂಬ ಚೆನ್ನಾಗಿದೆ ಅಂತ. ಸೊ ಯಾವುದು ಪಿಕ್ ಏನೋ ಮ್ಯೂಸಿಕ್ಕು ಆ್ಯಕ್ಟಿಂಗು ಅದಿದೆಲ್ಲ ಆಮೇಲೆ ಬರುತ್ತೆ, ಬಟ್ ಫಸ್ಟ್ ಪಿಕ್ಚರ್ ಚೆನ್ನಾಗಿದೆ, ಕಥೆ ತುಂಬ ಚೆನ್ನಾಗಿದೆ, ನಮಗೆ ಇಷ್ಟ ಆಯಿತು ಅಂತ ಆ ಥರ ರಿವ್ಯೂಸ್ ಬರುತ್ತೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಬೇಕು. ನೋಡಿದ್ರೆ ಅವ್ರಿಗೊಂದು ಒಳ್ಳೆ ಕಥೆ ಇದೆ, ಕಾಯ್ತಾ ಇದೆ ನಾಳೆ.
ಓಕೆ, ಪೃಥ್ವಿ ಅಂಬರ್ ಅವರೇ, ನಿಮ್ಮ ಸಿನಿಮಾ ಅಂದ ತಕ್ಷಣ ಒಂದಷ್ಟು ವರ್ಗ ಕಾಯ್ತಾ ಇರುತ್ತೆ.
<laughs>
ಸೊ ಈ ಸಿನಿಮಾದಲ್ಲಿ ಏನಿದೆ, ಈ ಸಿನಿಮಾದಲ್ಲಿ ಏನಿದೆ, ಈ ಸಿನಿಮಾದಲ್ಲಿ ಏನಿದೆ ಅಂತ. ಈಗ ಜೂನಿ ಸಿನಿಮಾ ಬರ್ತಾ ಇದೆ, ಫೈನಲ್ ಆಗಿ ನಿಮ್ಮ ಅಭಿಮಾನಿಗಳಿಗೆ ನಿಮ್ಮದೇ ಆದಂಥ ಒಂದು ದೊಡ್ಡ ವರ್ಗ ಇದೆ, ಅವ್ರಿಗೆ ಏನು ಹೇಳ್ತೀರಾ?
ನನಗೊಂಥರ ದಿಯಾ ವೈಬ್ ಇದು. ಕರೆಕ್ಟಾಗಿ ನಾಲ್ಕು ವರ್ಷದಿಂದ ದಿಯಾ ರಿಲೀಸ್ ಆಗಿತ್ತು. ಅದನ್ನು ಹೆಂಗೆ ಹೇಳೋದು ಅಂತ ಹೇಳಿದ್ರೆ ಥಿಯೇಟ್ರಲ್ಲಿ ನೋಡಬೇಕು, ಥಿಯೇಟ್ರಲ್ಲಿ ನೋಡಬೇಕಿತ್ತು ಅಂತ ಹೇಳ್ತಾಯಿದ್ರು. ದಿಯಾ ಸಿನಿಮಾ ಹೇಗೆ ಪ್ರಮೋಟ್ ಮಾಡೋದು ಅಂತ ನಮ್ಗೆ ಗೊತ್ತಿರಲಿಲ್ಲ. ಇದು ಹಾಗೆ ಈ ಸಿನಿಮಾನ ಹೇಗೆ ಎಕ್ಸಾಕ್ಟ್ಲಿ ಪ್ರಮೋಟ್ ಮಾಡೋದು ಅಂತ ನಮಗೂ ಗೊತ್ತಿಲ್ಲ. ಬಟ್ ಇದು ವರ್ಡ್ ಆಫ್ ಮೌತಲ್ಲೇ ಹೋಗಿ ಹೋಗಬೇಕು, ಜನ ನೋಡಿ ಇಷ್ಟಪಡಬೇಕು. ಸೊ ಹಾಗಾಗಿ ಖಂಡಿತವಾಗ್ಲೂ ಒಂದು ಪ್ಯಾಷನೆಟ್ ಟೀಮ್ ಸೇರಿ ಮಾಡಿರುವಂಥ ಚಿತ್ರ, ಅದ್ಭುತವಾದ ಹಾರ್ಡ್ ವರ್ಕ್ ಈ ಚಿತ್ರಕ್ಕೆ ಆಗಿದೆ. ತುಂಬ ಒಂದು ಒಳ್ಳೆ ಒಳ್ಳೆ ಮೆಸೇಜ್ ಕೂಡ ಕೊಡ್ತಾ ಇದೆ ಈ ಸಿನಿಮಾ ಈಗ ಪ್ರಸ್ತುತ ಜನರಿಗೆ ವಿತ್ ಎಂಟರ್ಟೈನ್ಮೆಂಟ್. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ನಿಮಗೆ ಇಷ್ಟ ಆದರೆ ಬೇರೆಯವ್ರು ತಿಳಿಸಿ, ನಮ್ಮ ಚಿತ್ರ ಅಂತಲ್ಲ ಎಲ್ಲ ಚಿತ್ರವನ್ನು ಗೆಲ್ಲಿಸಿ.